ದೇವರಲ್ಲಿ ಇದ್ದಂಥ ಒಡವೆ ವಸ್ತ್ರ ಎಲ್ಲ ಆಭರಣ ಎಲ್ಲನ ಈ ಬಾವಿಗೆ ಹಾಕಿಬಿಟ್ಟು ಮೇಲ್ಗಡೆ ಕಲ್ಲು ನಿಲ್ಸವ್ರೆ.
ಕುಣಿಗಲ್ನ ಅಧಿದೇವತೆ, ಕುಣಿಗಲ್ ತಾಲೂಕಿನ ಅಧಿದೇವತೆ, ಕುಣಿಗಲ್ನ ಕೊನೆ ಭಾಗದಲ್ಲಿ ಅವಳು. ಋತುಮತಿ ಆಗತ್ತ ಹೆಣ್ಮಕ್ಳು ಒಳಗಡೆ ಬರಂಗಿಲ್ಲ, ಆ ಬಟ್ಟೆನ ಉಪಯೋಗಿಸಂಗೂ ಇಲ್ಲ. ಬಿಳಿ ಬಟ್ಟೆ, ಹಸಿರು ಬಟ್ಟೆ, ಕೆಂಪು ಬಟ್ಟೆ, ಕಪ್ಪು ದಾರ ಇರಂಗಿಲ್ಲ.
ಸ್ನೇಹಿತರೆ, ಇವತ್ತು ನಾವು ಕುಣಿಗಲ್ಲಮ್ಮ ದೇವಾಲಯಕ್ಕೆ ಬಂದಿದ್ದೀವಿ. ಕುಣಿಗಲ್ ಹೆಸರಲ್ಲಿ ಇರುವಂಥ ಕುಣಿಗಲ್ ಅಮ್ಮ ಯಾರಿಗೂ ಗೊತ್ತಿಲ್ಲ. ಈ ದೇವಾಲಯ ಕುಣಿಗಲ್ ಇರೋರಿಗೆ ಬಹುತೇಕ ಜನಕ್ಕೆ ಗೊತ್ತಾಯಿಲ್ಲ. ಈ ಮಣ್ಣಿನಲ್ಲಿ ಹೆಚ್ಚು ಹುತ್ತಗಳೇ ಇದೆ. ಈ ದೇವಾಲಯದ ಹತ್ರ ನಾನು ಹೋಗ್ತಾ ಇದ್ದೀನಿ. ನೋಡಿ, ದೇವಾಲಯದ ಹಿಂಭಾಗದಲ್ಲಿ ಎಷ್ಟೊಂದು ಹುತ್ತಗಳು ಬೆಳೆದಿದೆ ಅಂತ ಅಂದರೆ ಸುತ್ತ ಹುತ್ತಗಳಿದೆ. ಅಂದರೆ ಈ ದೇವಾಲಯ ಒಳಗಡೆ ಇರುವಂಥ ಆ ತಾಯಿಯು ಕೂಡ ಕುಣಿಗಲ್ಲಮ್ಮ ಹುತ್ತದ ಮಾದರಿಯಲ್ಲೇ ಇರುವಂಥದ್ದು. ಈ ಭೂಮಿಯಲ್ಲಿ ಸುತ್ತಲೂ ಕೂಡ ಹುತ್ತಗಳನ್ನ ನಾವು ಕಾಣ್ತಾ ಇದ್ದೀವಿ. ಸುಮಾರು ಹುತ್ತಗಳು ಇಲ್ಲಿ ಬೆಳೆದಿದೆ ಅಂತ ಅಂದರೆ ಆ ಶಕ್ತಿಯ, ಆ ತಾಯಿಯ ಪವಾಡ, ಅವರ ಒಂದು ಆಸೆ, ಹುತ್ತದಲ್ಲಿ ಇದ್ದೀನಿ ಅನ್ನೋ ಕುರುಹುಗಳನ್ನ ತೋರಿಸ್ತಾ ಇದ್ದಾರೆ. ಎಷ್ಟೊಂದು ಹುತ್ತಗಳನ್ನ ನಾವು ನೋಡಿದ್ವಿ. ಅಂತಹ ಒಂದು ದೇವಾಲಯ ಈಗ ಶಿಥಿಲಾವಸ್ಥೆ ತಲುಪಿದೆ ಅನ್ನೋದು ಶೋಚನೀಯ. ನಾವು ಹಲವಾರು ಶಕ್ತಿ ದೇವತೆಗಳನ್ನ ನೋಡಿದ್ದೀವಿ, ಹಲವಾರು ಶಕ್ತಿ ಪೀಠಗಳನ್ನು ನೋಡಿದ್ದೀವಿ. ಈ ಕುಣಿಗಲ್ ಅಮ್ಮ ಅನ್ನೋ ಒಂದು ಮಾತನ್ನು ಕೇಳಿದಾಗ ನಮಗೆ ಆಶ್ಚರ್ಯ ಆಯಿತು. ಯಾಕೆ ಅಂತ ಅಂದರೆ ಕುಣಿಗಲ್ನಲ್ಲೇ ಕಾಣದೇ ಇರುವಂಥ ಒಂದು ದೇವಾಲಯ ಈ ಒಂದು ಗ್ರಾಮದಲ್ಲಿದೆ, ಕುಣಿಗಲ್ ಅಮ್ಮ ಅಂತ ಹೇಳಿ. ಆ ಶಕ್ತಿ ಕೇಂದ್ರ, ಆ ಶಕ್ತಿ ದೇವತೆ ಪೀಠ, ಆ ದೇವಾಲಯವನ್ನು ಈ ದಿನ ನಾನು ಪರಿಚಯ ಮಾಡಿಸೋದಕ್ಕೆ ಇವತ್ತು ಬರ್ತಾ ಇದ್ದೀನಿ. ಇದರಿಂದ ರೋಚಕವಾದ ಹಲವಾರು ಕತೆಗಳು ಇದೆ. ಸ್ವತಂತ್ರ ಬರೋದಕ್ಕಿಂತ ಹಿಂದೆ ಒಂದು ಮರಾಠರ ಸಾಮ್ರಾಜ್ಯ ಇದ್ದಂಥ ಕಾಲದಲ್ಲಿ ಒಂದು ಹೆಣ್ಣು ಮಗಳು ತನ್ನ ಒಂದು ಅಪಮಾನವನ್ನು ಸಹಿಸದೆ ತನ್ನ ಕುಟುಂಬದ ರಕ್ಷಣೆಗೋಸ್ಕರ ಜೀವವನ್ನು ಬೆಂಕಿಗೆ ಆಹುತಿ ಮಾಡಿದ್ದಂತಹ ಹೆಣ್ಮಗಳು ಇವತ್ತು ಸಾವಿರಾರು ಭಕ್ತರನ್ನು ಕಾಪಾಡ್ತಾ ಇದ್ದಾಳೆ ದೇವತೆಯಾಗಿ ಅನ್ನೋದೊಂದು ಇತಿಹಾಸ ಇದೆ. ಇಲ್ಲಿ ಕೆಲವರು ಸ್ನೇಹಿತರು ಮತ್ತು ಹಿರಿಯರಿದ್ದಾರೆ. ಸ್ನೇಹಿತರೆ, ಇದು ಕುಣಿಗಲ್ ಪಕ್ಕದಲ್ಲಿರುವಂಥ ಚಿಕ್ಕ ಮಳಲವಾಡಿ ಅನ್ನೋ ಗ್ರಾಮ. ಈ ಗ್ರಾಮದಲ್ಲಿ ಇರುವಂಥದ್ದು ಈ ಕಾಣ್ತಾ ಇದೆಯಲ್ಲ, ಇದು ಕುಣಿಗಲ್ಲಮ್ಮನ ದೇವಾಲಯ. ಯಾಕೆ ಅಂತ ಅಂದರೆ ಪ್ರತಿಯೊಂದು ಹುಲಿಯೂರು ದುರ್ಗ ಅಂದಾಗ ಹುಲಿಯೂರು ದುರ್ಗದ ಅಮ್ಮ ಅಂತೀವಿ, ಅಥವಾ ಹೀಗೆ ಒಂದೊಂದು ಊರಿಗೂ ಒಂದೊಂದು ಶಕ್ತಿ ಇರುತ್ತೆ. ಅದೇ ರೀತಿ ಪ್ರಖ್ಯಾತ ಪುರಾಣ ಪ್ರಸಿದ್ಧ ಕುಣಿಗಲ್ ಅಮ್ಮನ ದೇವಾಲಯಕ್ಕೆ ನಾವೀಗ ಹೋಗ್ತಾ ಇದ್ದೀವಿ. ಈಗ ಚಿಕ್ಕೇಗೌಡರು ಇಲ್ಲಿದ್ದಾರೆ. ದೇವಾಲಯದ ಬಗ್ಗೆ, ಈ ತಾಯಿಯ ಬಗ್ಗೆ ಏನು ಹೇಳ್ತಾರೆ ಕೇಳೋಣ. ಚಿಕ್ಕೇಗೌಡ್ರೆ, ನಾವು ಒಳಗಡೆ ಹೋಗೋಣ ಬನ್ನಿ.
ನೋಡಿ,
ಸ್ನೇಹಿತರೆ, ನಾವು ದೇವಾಲಯದ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀವಿ. ಇದೆ ಕಲ್ಲಿನ ಕಂಬಗಳಿಂದ ಈ ದೇವಾಲಯದ ಭಾಗವನ್ನು ನಿರ್ಮಾಣ ಮಾಡಿದ್ದಾರೆ. ಹಳೆಯ ಗಾರೆಯಿಂದ ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ದಾರೆ. ಮತ್ತೆ ಆಲ್ರೆಡಿ ದೇವಾಲಯ ಶಿಥಿಲಗೊಂಡಿದೆ ನೋಡಿ. ಇತಿಹಾಸ ಪ್ರಸಿದ್ಧ ಕುಣಿಗಲ್ ಅಮ್ಮನ ದೇವಾಲಯ ಶಿಥಿಲಗೊಂಡಿದೆ, ಇನ್ನೇನು ಬೀಳುವಂತ ಸ್ಥಿತಿಲಿದೆ ನೋಡಿ. ಈಗ ಅದನ್ನ ಈಗ ತಾತ್ಕಾಲಿಕವಾಗಿ ದುರಸ್ತಿ ಮಾಡಿದ್ದಾರೆ. ಆ ದೇವಿಯ ದರ್ಶನವನ್ನ ನಾವು ಪಡೆಯೋಣ. ನಾವು ದೇವಾಲಯದ ಒಳಭಾಗದಲ್ಲಿ ಬಂದಿದ್ದೀವಿ. ಗರ್ಭಗುಡಿಯನ್ನ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ ನೋಡಿ, ಕಾಣ್ತಾ ಇದೆ. ಇವರೇ ಕುಣಿಗಲಮ್ಮ. ಉತ್ತ ಇದೆ. ಉತ್ತದ ಮೇಲ್ಭಾಗ ಅರಿಶಿಣ ಕುಂಕುಮವನ್ನ ಹಾಕಿದ್ದಾರೆ. ಹಸಿರು ಬಟ್ಟೆಯಿಂದ ಅಲಂಕಾರ ಮಾಡಿದ್ದಾರೆ. ಆ ವಿಗ್ರಹವನ್ನ ನೀವು ನೋಡಬಹುದು. ಕುಣಿಗಲ್ಲಮ್ಮನ ವಿಗ್ರಹ ಇದು. ಮಾಳಿಗೆಯ ಒಂದು ಭಾಗವನ್ನ ತೋರಿಸ್ತಾ ಇದ್ದೀನಿ ನೋಡಿ. ಎಲ್ಲ ಕೂಡ ಕಳಚಿ ಬೀಳುವಂತ ಪರಿಸ್ಥಿತಿನಲ್ಲಿದೆ. ಕುಣಿಗಲ್ ಶಕ್ತಿ ಅನ್ನೋರು ಎಷ್ಟೊಂದು ಜನ ಇದ್ದಾರೆ. ನಾನು ಕುಣಿಗಲ್ಲು, ನನ್ನ ಕೀರ್ತಿ ಕುಣಿಗಲ್ಲು, ನನ್ನ ಹೆಸರು ಕುಣಿಗಲ್ಲು, ಎಷ್ಟೊಂದು ಜನ ಇದ್ದಾರೆ ನೋಡಿ. ನೋಡಿ ಇಲ್ಲಿ ಮುಟ್ಟಿದ್ರೆ ನೋಡಿ ಬಿದ್ದೋಗ್ತಾ ಇದೆ, ಕಳಚ್ಕೊಂಡ್ ಬೀಳ್ತಾ ಇದೆ ನೋಡಿ. ಪೂರ್ತಿ ಎಲ್ಲ ಬೀಳುವಂತ ಸ್ಥಿತಿಲಿದೆ. ಇದನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿ ಇಲ್ಲಿನ ಭಕ್ತರು ತುಂಬಾ ಇಷ್ಟಪಡ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಯಾವುದೇ ರೀತಿ ಸ್ಪಂದನೆ ಸರ್ಕಾರದ ವತಿಯಿಂದ ಅಥವಾ ಸಾರ್ವಜನಿಕರ ವತಿಯಿಂದ ಸಿಗ್ತಾ ಇಲ್ಲ ಅನ್ನೋದೊಂದು ನೋವಿದೆ. ಈ ದೇವಾಲಯದ ಇತಿಹಾಸದ ಬಗ್ಗೆ ಅವರಿಂದ ಮಾಹಿತಿ ಪಡೆಯೋಣ.
ಈ ದೇವಾಲಯ ಮೈಸೂರು ಸಂಸ್ಥಾನ ಹುಟ್ಟೋದಕ್ಕೂ ಮೊದಲಿಂದನೂ ಮರಾಠ ಸಂಸ್ಥಾನದಿಂದಲೂ ಬೆಳ್ಕೊಂಬಂದಿರೋಂಥದ್ದು. ಮೊದಲು ಗುಂಡುಗಲ್ಲಿಂದ ಕಟ್ಟಿದ್ರು, ಪೂರ್ತಿನ ಶಿಥಿಲ ಆಗಿತ್ತು. ಹೆಂಗೋ ದಪ್ಪ ತಾರೀಕು ಸುಮಾರು ಹಿಂಗೆ ನೇರ ಮಾಡಿದ್ದೀವಿ. ಆ ತಾಯಿ ಜೀರ್ಣೋದ್ಧಾರ ಮಾಡ್ಬೇಕು, ನಾವೆಲ್ಲ ಸೇರಿಕೊಂಡು ಎಲ್ಲರೂ ಕೈ ಜೋಡಿಸ್ಬೇಕು. ಇದು ಕುಣಿಗಲ್ನ ಅಧಿದೇವತೆ, ಕುಣಿಗಲ್ ತಾಲೂಕಿನ ಅಧಿದೇವತೆ. ಕುಣಿಗಲ್ನ ಕೊನೆ ಭಾಗದಲ್ಲಿ ಅವಳಿ, ಕುಣಿಗಲ್ ಟೌನಲ್ಲಿಲ್ಲ.
ಈ ದೇವತೆಯ ಶಕ್ತಿಯ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ?
ಈ ಅಮ್ಮನಿಗೆ ಮಡಿ ಬಟ್ಟೆನೇ ಆಗಬೇಕು, ಸ್ವಚ್ಛವಾಗಿರೋ ಬಟ್ಟೆ. ಆಮೇಲೆ ಋತುಮತಿ ಆಗಂಥ ಹೆಣ್ಮಕ್ಳು ಒಳಗಡೆ ಬರೋಂಗಿಲ್ಲ, ಆ ಬಟ್ಟೆನ ಉಪಯೋಗಿಸಂಗೂ ಇಲ್ಲ. ಬಿಳಿ ಬಟ್ಟೆ, ಹಸಿರು ಬಟ್ಟೆ, ಕೆಂಪು ಬಟ್ಟೆ, ಕಪ್ಪು ದಾರ ಇರೋಂಗಿಲ್ಲ. ಶುಚಿರ್ಭೂತವಾಗಿರೋಂಥ ಬಟ್ಟೆಗಳೇ ಆಗಬೇಕು. ಈ ಅಮ್ಮ ಋತುಮತಿ ಆಗಲೇ ಕೆಡ್ಕೊಂಡಾಗಿರೋಂಥ ಜಾಗ ಇದು.
ಏನು ಕೆಂಡ್ಕೊಂಡ ಅಂದ್ರೆ?
ಇದು ಸತಿ ಸಹಗಮನ ನಂತರ ಅಲ್ವಾ, ಆ ಥರ ಹಿಂದೆ ಅದೆಲ್ಲೋ ಕೊರಟಗೆರೆಯಿಂದ ಆಚೆ ಅಂತ ನಮ್ಮೂರು ಇದ್ದಿದ್ದು ಎಂಥದ್ದು ಊರಲ್ಲಿ. ಅಲ್ಲಿ ಇವ್ರು ಈ ಅಮ್ಮನ ಯಾರೋ ಇಷ್ಟಪಟ್ಟ ನಾಯಕರವನು ಅಂತ ಹೇಳ್ಬಿಟ್ಟು ನಮ್ಗೆ ಅವಮಾನ ಆಯ್ತಲ್ಲ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಹಿಂಗೆ ಮಾಡ್ಕೊಂತ ಅಮ್ಮ.
ಈ ದೇವಾಲಯದ ಇತಿಹಾಸದ ಬಗ್ಗೆ ಒಂದಿಷ್ಟು ಹೇಳಿ, ಯಾವ ವರ್ಷ ಕಟ್ಟಿದ್ದು ಏನು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ.
ಅದ್ರ ಬಗ್ಗೆ ಕೆಲವು ದಾಖಲೆಗಳವೆ ಕೊಡ್ತೀನಿ, ಸರ್ಕಾರಿ ದಾಖಲೆಗಳವೆ, ಮರಾಠ ಭಾಷೆಯಲ್ಲಿರೋವೆ.
ಅಲ್ಲ, ಅಂದಾಜು ಎಷ್ಟು ವರ್ಷದ ಹಿಂದೆ ಮಾಡಿರೋದು ಒಂಚೂರು ಹೇಳಿ.
ಒಂದೇ ಸ್ವಲ್ಪ ಹೆಚ್ಚು ಕಡಿಮೆ ಒಂದು 1000 ವರ್ಷದ ಇತಿಹಾಸನೇ ಇದೆ ಅದಕ್ಕೆ.
1000 ವರ್ಷಕ್ಕೂ ಮೀರೈತೆ.
ಓ ಮೀರದೆ. ಮೈಸೂರು ಸಂಸ್ಥಾನ ಸ್ಥಾಪನೆ ಆಗೋದಕ್ಕೂ ಮೊದಲೇ ಮರಾಠ ಸಂಸ್ಥಾನ ಆಗಿತ್ತಂತಿದು. ಆ ಜಾಗ ಇವತ್ತು ಮೈಸೂರು ಸಂಸ್ಥಾನ ಆಗಿ ಈಗ ಕರ್ನಾಟಕ ರಾಜ್ಯ ಆಗಿದೆ ಅಂತ ದೇವಾಲಯ ಇದು. ಒಳ್ಳೆ ಪವಿತ್ರವಾದ ಕ್ಷೇತ್ರ ಇದನ್ನು ಚೆನ್ನಾಗಿ ಅಭಿವೃದ್ಧಿ ಮಾಡಿದ್ರೆ.
ಈಗ ಸರ್ಕಾರದ ವತಿಯಿಂದ ಏನು ಬಯಸ್ತೀರಾ ನೀವು?
ಸರ್ಕಾರದಿಂದನ ಏನಾದರೂ ಅನುದಾನ ಬಿಡುಗಡೆ ಮಾಡಿದರೆ ನಾವು ಸ್ವಲ್ಪ ಅಲ್ಪ ಸ್ವಲ್ಪ ಸಹಾಯ ಮಾಡಿಕೊಂಡು ಕಟ್ತೀವಿ.
ನಿಮ್ಮ ಹೆಸರು?
ಚಿಕ್ಕೇಗೌಡ ಅಂತನ. ಬಹುಮನಿ ಸುಲ್ತಾನರ ಕಾಲದಲ್ಲಿ ಕರ್ನಾಟಕದ ಮೇಲೆ ದಂಡೆತ್ತಿ ಬಂದ್ರಲ್ಲ, ಆವಾಗ ದೇವರಲ್ಲಿ ಇದ್ದಂಥ ಒಡವೆ ವಸ್ತ್ರ ಎಲ್ಲ ಆಭರಣ ಎಲ್ಲನ ಈ ಬಾವಿಗೆ ಹಾಕಿಬಿಟ್ಟು ಮೇಲ್ಗಡೆ ಕಲ್ಲು ನಿಲ್ಸವ್ರಿ ಅಂತ ಹೇಳ್ತಾರೆ ನಮ್ಮವರು, ಇನ್ನು ಹಿರೀಕರಿಂದಲೂ ಹೇಳ್ಕೊಂಬಂದವ್ರು. ಬಹುಮನಿ ಸುಲ್ತಾನರ ಕಾಲದಲ್ಲಿ ಅವಾಗ ಮರಾಠ ಸಂಸ್ಥಾನ ಹಾಳಾಗೋಯ್ತು, ಆಮೇಲೆ ಮೈಸೂರು ಸಂಸ್ಥಾನ ಹುಟ್ಕೊಂತು. ಅವಾಗಿಂದಲೂ ಅದೇ ಬಹುಮನಿ ಸುಲ್ತಾನರ ಕಾಲದಲ್ಲಿ ಇದು ಎಲ್ಲ ಹಾಳಾಗಿರೋದು ದೇವಸ್ಥಾನ.
ಅಂದ್ರೆ ಈಗ ನೀವು ಹೇಳ್ತಾ ಇರೋ ಏನು ಈ ಕಂಬ ಇದೆ, ಕಂಬದ ಗುರುತು ಆ ಸಂಸ್ಥಾನದ ಯಾವುದೋ ಬಹುಮನಿ ಸಂಸ್ಥಾನ ಕಾಲದಲ್ಲಿ ಮರಾಠಿಗರ
ಹಾಂ ಹಾಂ ಅಂತ್ಯ ಸಂದರ್ಭದಲ್ಲಿ
ಅಂತ್ಯದ ಸಂದರ್ಭದಲ್ಲಿ ಅವ್ರ ಹತ್ರ ಇದ್ದಂಥ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯ, ಮುತ್ತು ರತ್ನಗಳನ್ನ ಇಲ್ಲೊಂದು ಬಾವಿಗೆ, ಅಂದ್ರೆ ಆ ಕುಣಿಗಲ್ಲಮ್ಮನ ಮುಂಭಾಗದಲ್ಲಿರುವಂಥ ಈ ಬಾವಿನಲ್ಲಿ ಹಾಕಿ ಆ ಗುರುತುಕೋಸ್ಕರ ಕಲ್ನಿಟ್ಟಿದ್ದಾರೆ ಅಂತ ಹೇಳಿ ಇದು ಜನಪದ.
ಹಾಂ, ಕಾಡು ಪಾಲು ಆಗಿಬಿಟ್ರಂತೆ ಎಲ್ಲನೂ ಊರು ಬಿಟ್ಬಿಟ್ಟು. ಜನಗಳೆಲ್ಲ ಅವಮಾನ ಆಯ್ತು ಅಂತ ಹೇಳ್ಬಿಟ್ಟು ಎಲ್ಲ ಕಾಡು ಬಿದ್ದುಬಿಟ್ರಂತೆ. ಆ ಹೆಣ್ಮಕ್ಳ ಮೇಲೆಲ್ಲ ಅತ್ಯಾಚಾರ ಮಾಡೋರಲ್ಲ ಅಂಥ ಟೈಮಲ್ಲಿ.
ಇಲ್ಲಿ ದೇವಾಲಯದ ಸುತ್ತ ನೀವು ನೋಡ್ತಾ ಇದ್ದೀರಾ, ತುಂಬಾ ಹುತ್ತಗಳು ಕಾಣ್ತಾ ಇದೆ, ನಮ್ಗೆ ಕಾಣ್ತಾ ಇದೆ ನೋಡಿ. ಇಲ್ಲಿ 1, 2, 3, 4, ಆ ಹಿಂಭಾಗದಲ್ಲಿ 5, ಇಷ್ಟೊಂದು ಹುತ್ತಗಳು ಇಲ್ಲಿ ಇದೆಯಲ್ಲ, ಏನು ವಿಶೇಷತೆ ಏನು? ಅಲ್ಲೂ ಒಂದಿದೆ. ಎಷ್ಟೊಂದು ಹುತ್ತಗಳು ದೇವಸ್ಥಾನ ಸುತ್ತ ಇಲ್ಲೊಂದಿದೆ, ಇಲ್ಲೊಂದು ಬರ್ತಾ ಇದೆ ಹೊಸ್ದಾಗಿ.
ಇಲ್ಲೇ ಬರ್ತಾ ಇದೆ ಈಗ
ಏನು ಇದ್ರ ಬಗ್ಗೆ ಏನ್ ಹೇಳ್ತೀರಾ, ನಿಮ್ಮ ಅನಿಸಿಕೆಗಳೇನು?
ಏನೊಬ್ಬ ತಾಯಿ ಗೊತ್ತು, ನಮ್ಗೇನು ಗೊತ್ತು? ತಾಯಿ ನಮ್ಮ ಅವನ್ ಗೊತ್ತು, ನಮ್ಗೇನು ಗೊತ್ತು? ಅವಳ ಮಹಿಮೆ.
ದೇವರ ಮಹಿಮೆ ಇದೆ. ಆ ದೇವ್ರು ಏನು ಕೊಡ್ತದೋ ಅದಕ್ಕೆ ನಾವು ಬದ್ಧವಾಗಿ ಏನಾದರೂ ಒಂದು ಮಾಡೋದಕ್ಕೆ ನಾವು ತಯಾರಿರಬೇಕು ಸರ್.
ಹಾಂ.
ಇದೆಲ್ಲ ದೇವ್ರ ಮಹಿಮೆ ಅಂತೂ ಅದೇ. ಸಾಕಷ್ಟು ಶಕ್ತಿ ದೇವತೆ, ಕಮ್ಮಿ ಏನಿಲ್ಲ ದೇವ್ರ ನಮ್ಮ ದೇವ್ರನ್ನ ಒಂದು ಇದರಲ್ಲಿ. ಅಂದರೆ ನಮ್ಮಲ್ಲಿ ಮಾಡೋಕ್ಕೆ ತೀರಲ್ಲ, ನಾವೆಲ್ಲ ಬಡವರಾಗ್ಬಿಟ್ಟಿದ್ದೀವಿ. ಆ ದೇವರಿಗೆ ಬಂಡವಾಳ ಹಾಕೋ ಶಕ್ತಿ ನಮಗಿಲ್ಲ.
ಎಲ್ಲರೂ ಕೈ ಜೋಡಿಸಿದ್ರೆ ನಾವು ಸ್ವಲ್ಪ ಬಡತನದಲ್ಲೇ ಕೈ ಜೋಡಿಸ್ಬಿಟ್ಟು ಆ ದೇವಸ್ಥಾನ ಮಾಡೋದು ನಾವೆಲ್ಲ ರೆಡಿ, ಉದ್ಧಾರ ಮಾಡೋಕ್ಕೆ ರೆಡಿ ಇರ್ತೀವಿ ಸರ್.
ತಮ್ಮ ಹೆಸರು?
ನಿಂಗಣ್ಣ ಅಂತ ಸರ್.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಕುಣಿಗಲ್ಲಮ್ಮ ದೇವಾಲಯದ ಪರಿಸ್ಥಿತಿ ಯಾವ ಥರ ಇದೆ ಅಂತ ಹೇಳಿ. ಒಳಗಡೆ ಆ ಮಾಳಿಗೆಯ ಇದ್ರೆ ಮೇಲ್ಗಡೆ ಶೀಟ್ ಹಾಕಿದ್ದಾರೆ ತಾತ್ಕಾಲಿಕವಾಗಿ ಮಳೆ ಬೀಳಬಾರ್ದು ಅಂತ. ಅದು ಕಳಚ್ಕೊಂಡು ಬೀಳ್ತಾ ಇದೆ. ದೇವಾಲಯ ಅಭಿವೃದ್ಧಿ ಆಗಬೇಕು. ಕುಣಿಗಲ್ಲು ಎಷ್ಟು ಮಟ್ಟಕ್ಕೆ ಅಭಿವೃದ್ಧಿ ಆಗುತ್ತೋ ಕುಣಿಗಲ್ ಅಮ್ಮನ ದೇವಾಲಯನೂ ಅಭಿವೃದ್ಧಿ ಆಗಬೇಕು. ಕುಣಿಗಲ್ಲಮ್ಮನ ದೇವಾಲಯ ಅಭಿವೃದ್ಧಿ ಆಗಲ್ಲ ಅಂದರೆ ಕುಣಿಗಲ್ ಅಭಿವೃದ್ಧಿ ಅಸಾಧ್ಯ ಎಂಬುದು ನನ್ನ ವೈಯಕ್ತಿಕ ಅಭಿಪ್ರಾಯ. ಅದೇ ರೀತಿ ಎಲ್ಲರೂ ಕೂಡ ಇಲ್ಲಿನ ಗ್ರಾಮಸ್ಥರು ಕೂಡ ಅದೇ ರೀತಿ ವ್ಯಕ್ತಪಡಿಸ್ತಾ ಇದ್ದಾರೆ. ಪ್ರತಿಯೊಬ್ಬರು ಕೂಡ ನೀವು ಇವರಿಗೆ ಸಹಕಾರ ಕೊಡಬೇಕು, ಸರ್ಕಾರದ ವತಿಯಿಂದ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ. ಬಂಧುಗಳೇ, ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ವ್ಯಕ್ತ ಮಾಡಿ. ಇಂತಹ ಪ್ರಖ್ಯಾತ ದೇವಾಲಯ ಆದರೂ ಕೂಡ ಇಷ್ಟು ಹೀನಾಯ ಸ್ಥಿತಿಯಲ್ಲಿ ಇರೋದಕ್ಕೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ಜೊತೆಗೆ ಈ ಜನರಿಗೆ, ಅಂದರೆ ಇಲ್ಲಿನ ಭಕ್ತರಿಗೆ, ಈ ದೇವರಿಗೆ ನಿಮ್ಮ ಸಹಕಾರ ಸದಾ ಇರಲಿ. ಆ ತಾಯಿಯ ಆಶೀರ್ವಾದ ನಿಮಗೆ, ಆ ಕುಣಿಗಲ್ಲಮ್ಮನ ಆಶೀರ್ವಾದ ಸದಾ ಇರಲಿ ಅಂತ ಮತ್ತೊಮ್ಮೆ ಬೇಡ್ಕೊಡ್ತೀನಿ. ಧನ್ಯವಾದಗಳು.